ಎಲ್ಲರೂ ಕಾಫಿ ಕುಡಿದ್ರಾ? ನೋಡಿ, ನಾವು ಮಾರ್ನಿಂಗು 8 ಓ ಕ್ಲಾಕಿಂದ ಪ್ಲ್ಯಾನ್ ಮಾಡಿದ್ದು, ಓಕೆನಾ? ಒಬ್ಬರು ಬೆಂಗಳೂರಿಂದ ಒಬ್ಬಳು ಸತ್ಯ ಅಂತ ಬಂದಿದ್ದಾರೆ, ನಮ್ಮ ಅಕ್ಕ. ಓಕೆ, ಕುರುಡುಮಲೆಗೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀರಿ, ಗಣೇಶ ಟೆಂಪಲ್ಗೆ ಮತ್ತು ಅದು ಯಾವುದೋ ಒಂದು ಟೆಂಪಲ್ ಇದೆ, ಹೊಸ ಟೆಂಪಲ್ಲು, ಅಲ್ಲಿ ಕರ್ಕೊಂಡು ಹೋಗ್ತೀರಿ ಅಂದ್ಕೊಂಡಿದ್ದು. ಆದರೆ ಅವರು ಪ್ಲ್ಯಾನ್ನ ಕ್ಯಾನ್ಸಲ್ ಮಾಡಿಬಿಟ್ರು. ಇವಾಗ ಮತ್ತೆ ನಮ್ಮ ರಿಲೇಟಿವ್ಸ್ ಮನೆಗೆ ಕರ್ಕೊಂಡು ಹೋಗ್ತೀರಿ ಅಂದರು, ಕರ್ಕೊಂಡೋಗಿಲ್ಲ. ಇವಾಗ ಶ್ರೀನಿವಾಸಪುರ ಕಡೆ ಬಂದಿದ್ದೀರಿ ನೋಡಿ. ಶ್ರೀನಿವಾಸಪುರ ಕಡೆ ಯಾಕೆ ಅಂದರೆ, ಶ್ರೀನಿವಾಸಪುರ ಅಂತ ಏನಂದರೆ ಅದರಲ್ಲಿ ಹೊಸ ವಿಶೇಷ, ವಿಶೇಷ ಅನ್ನೋದಕ್ಕಿಂತ ಮಾವಿನ ನಗರ. ಮಾವಿನ ನಗರ ಅಂದರೆ ಮ್ಯಾಂಗೋಸ್ ತುಂಬ ಫೇಮಸ್ ಇಲ್ಲಿ. ನೋಡಿ ಹೇಗಿದೆ ಮ್ಯಾಂಗೋಸು, ತೋತಾಪುರಿ, ಬೇನಿಷ, ಇನ್ಯಾವುದು?
ತೋತಾಪುರಿ, ಬೇನಿಸ, ನೀಲಮ್ಮು, ಮಲ್ಲಿಕಾ, ದಸರಾ ಎಲ್ಲ ಬರುತ್ತೆ.
ನೀಲಮ್ಮು, ಮಲ್ಲಿಕಾ. ಸ್ವಲ್ಪ ನಿಧಾನಕ್ಕೆ ಹೇಳಿ. ಚೆನ್ನಾಗಿದೆ ಅಲ್ವಾ? ಏನು ಮಳೆ ಬಿದ್ದಿದೆ ಒಂದು 5 ಡೇಸಿಂದ, ಅದಕ್ಕೆ ಈ ಥರ ಸ್ವಲ್ಪ ಗ್ರೀನರಿ ಆಗಿದೆ. ಇಲ್ಲಾಂದರೆ ಒಂಥರ ಮರಳು ಭೂಮಿ ಥರ ಇರುತ್ತೆ ಅಷ್ಟೆ.
ನಮ್ದು ಇದೆ ನಮ್ದು ತೋಟ ಇದೆ.
ನಮ್ಮದು ಇದೆ ಮಾವಿನ ತೋಟ, ಆದರೆ ಇನ್ನೂ ಒಂದು 3-4 ಇಯರ್ಸ್ ಆಗಬೇಕು ಇಷ್ಟು ದೊಡ್ಡದಾಗಬೇಕು ಅಂದರೆ. ನೋಡಿ, ಇದು ತೋತಾಪುರಿ, ಈ ಕಡೆನೂ ಇದೆ
అదే వెనక్కి చూస్తే బాగుంటాయి. జడేస్తే లేకుంటే ఇది.
ನೋಡಿ, ಎಷ್ಟು ಗ್ರೀನರಿ ಆಗಿದೆ ಅಲ್ವಾ? ಮಳೆ ಬೀಳಬೇಕು, ಈ ಸೆಕೆಯಲ್ಲಿ ಮಾತ್ರ ಇರೋಕ್ಕಾಗಲ್ಲ, ತುಂಬಾ ಸೆಕೆ ಅಲ್ವಾ? ಈಗ ನಾವು ಶ್ರೀನಿವಾಸಪುರದಲ್ಲಿದ್ದೀವಿ ನೋಡಿ. ಮ್ಯಾಂಗೋಸ್ ನಿಮಗೂ ಬೇಕು ಅಂದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಆದರೆ ಕಾಸು ಕೊಡಬೇಕು, ಯಾರಿಗೂ ಬಿಟ್ಟಿಯಾಗಿ ಕೊಡಲ್ಲ, ಓಕೆನಾ? ಓಕೆ ಗಾಯ್ಸ್, ಎಲ್ಲರಿಗೂ ಬಾಯ್. ಮತ್ತು ಇನ್ನೊಂದು ವೀಡಿಯೋಲ್ಲಿ ಸಿಗೋಣ. Okay, bye, take care, thank you.